ಗೃಹಜ್ಯೋತಿ ಬಳಕೆದಾರರಿಗೆ ಹೊಸ ನಿಯಮ ಜಾರಿ. ಉಚಿತ ವಿದ್ಯುತ್ ಹೊಸ ನಿಯಮ. ಗೃಹಜ್ಯೋತಿ ಯೋಜನೆ ಉಚಿತ ವಿದ್ಯುತ್ ಯೋಜನೆಗೆ ಡಿ ಲಿಂಕ್ ಸೌಲಭ್ಯ. ಡಿ ಲಿಂಕ್ ಎಂದರೇನು? ಈ ಸೌಲಭ್ಯವನ್ನು ಹೇಗೆ ಬಳಸಿಕೊಳ್ಳಲಾಗುತ್ತದೆ? ಈ ಸೌಲಭ್ಯದಿಂದ ನೀವು ಹೇಗೆ ಪ್ರಯೋಜನ ಪಡೆಯಬಹುದು ಎಂಬುದನ್ನು ವರದಿಯ ಮೂಲಕ ತಿಳಿದುಕೊಳ್ಳೋಣ. ಕರ್ನಾಟಕ ರಾಜ್ಯ ಸರ್ಕಾರದ ಗೃಹಜ್ಯೋತಿ ಯೋಜನೆ ಮಾಸಿಕ ಎರಡು ನೂರು ಯೂನಿಟ್ವರೆಗೆ ಉಚಿತ ವಿದ್ಯುತ್ ಪೂರೈಸುವ ಮಹತ್ವದ ಯೋಜನೆ. ಬಡ ಮತ್ತು ಮಧ್ಯಮ ವರ್ಗದ ಮನೆಗಳಲ್ಲಿನ ವಿದ್ಯುತ್ ಉಪಯೋಗವನ್ನು ಸಮರ್ಥವಾಗಿ ನಿರ್ವಹಿಸಲು ಪ್ರಮುಖವಾಗಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಆಗಸ್ಟ್ ತಿಂಗಳಲ್ಲಿ ವಿದ್ಯುತ್ ಸರಬರಾಜು ಕಂಪನಿಗಳು ಹೊಸ ಡಿ ಲಿಂಕ್ ಸೌಲಭ್ಯವನ್ನು ಪರಿಚಯಿಸಿದ್ದು, ಇದು ಮನೆ ಬದಲಾಯಿಸುವ ಗ್ರಾಹಕರಿಗೆ ಉಚಿತ ವಿದ್ಯುತ್ ಲಾಭವನ್ನು ಮುಂದುವರೆಸಲು ನೆರವಾಗುತ್ತದೆ. ಡಿ ಲಿಂಕ್ ಸೌಲಭ್ಯದ ಮಹತ್ವ. ಡಿ ಲಿಂಕ್ ಸೌಲಭ್ಯವು ಮನೆ ಬದಲಾಯಿಸಿದ ಗ್ರಾಹಕರಿಗೆ ಅವರ ಹೊಸ ಮನೆಯಲ್ಲಿ ಆರ್ ಆರ್ ನಂಬರನ್ನು ಆಧಾರ್ ಸಂಖ್ಯೆಗೆ ಲಿಂಕ್ ಮಾಡಿ ಗೃಹಜ್ಯೋತಿ ಯೋಜನೆಯ ಲಾಭವನ್ನು ತಕ್ಷಣ ಅನುಸರಿಸುತ್ತಾ ಬದಲಾಯಿಸಿಕೊಂಡಿದ್ದ ಆರ್ ಆರ್ ಸಂಖ್ಯೆಯೊಂದಿಗೆ ಬೆಸುಗೆ ಮಾಡುವುದು. ಇದು ಬಾಡಿಗೆ ಮನೆಯಲ್ಲಿ ವಾಸಿಸುತ್ತಿರುವ ಅಥವಾ ಸಮಯ ಕಾಲಕ್ಕಿರುವ ಗ್ರಾಹಕರಿಗೆ ವಿಶೇಷ ಉಪಯೋಗಕಾರಿಯಾಗಿದೆ. ಮನೆ ಬದಲಾಯಿಸಿದಾಗ ಹೊಸ ಮನೆಯಲ್ಲಿ ಹಿಂದಿನ ಗ್ರಾಹಕರ ಆಧಾರ್ ಸಂಖ್ಯೆ ಜೋಡಣೆಯಾಗಿರುವ ಆರ್ ಆರ್ ನಂಬರ್ ಇದ್ದು ಅದನ್ನು ಡಿಲಿಂಕ್ ಮಾಡುವ ಅಗತ್ಯವಿರುತ್ತದೆ. ಡಿಲಿಂಕ್ ಮಾಡಿದ ನಂತರ ಹೊಸ ಆರ್ ಆರ್ ನಂಬರನ್ನು ಲಿಂಕ್ ಮಾಡುವ ಮೂಲಕ ಲಾಭವನ್ನು ಮುಂದುವರೆಸಬಹುದು. ಡಿ ಲಿಂಕ್ ಸೌಲಭ್ಯ ಬಳಸುವುದು ಹೇಗೆ? ಮೊದಲು ನಿಮ್ಮ ನೆಲ ಮಾರಾಟದ ಸಮಯದಲ್ಲಿ ಹೊಸ ಆರ್ ಆರ್ ಸಂಖ್ಯೆಯನ್ನು ಲಿಂಕ್ ಮಾಡಬೇಕು. ಆನ್ಲೈನ್ ಮೂಲಕ ಕರ್ನಾಟಕದ ಸರ್ಕಾರದ ಸೇವಾ ಸಿಂಧು ಪೋರ್ಟಲ್ ಮೂಲಕ ಡಿಲಿಂಕ್ ಅನ್ನು ಮಾಡಬಹುದು. ಹಳೆಯ ಮನೆಯನ್ನು ತ್ಯಜಿಸಿದಾಗ ಅಲ್ಲಿನ ಆರ್ ಆರ್ ನಂಬರನ್ನು ಡಿಲಿಂಕ್ ಮಾಡಿ ಹೊಸ ಮನೆಯ ಆರ್ ಆರ್ ನಂಬರ್ ಸಂಖ್ಯೆಯನ್ನು ಲಿಂಕ್ ಮಾಡುವುದು ಮುಖ್ಯ. ಮನೆ ಬದಲಾಯಿಸಿದವರಿಗೆ ಇದು ಹೇಗೆ ಲಾಭಕಾರಿ? ಬಾಡಿಗೆ ಮನೆಗಳಲ್ಲಿ ವಾಸಿಸುವವರು ಪ್ರತಿ ಬದಲಾವಣೆಯಲ್ಲೂ ಗೃಹಜ್ಯೋತಿ ಯೋಜನೆಯ ಲಾಭವನ್ನು ನಷ್ಟಪಡುತ್ತಿದ್ದರೆ, ಆದರೆ ಡಿ ಲಿಂಕ್ ಸೌಲಭ್ಯದಿಂದ ಮನೆ ಬದಲಾವಣೆಯ ನಂತರ ಕೂಡ ಉಚಿತ ವಿದ್ಯುತ್ತನ್ನು ಲಾಭವನ್ನು ಪಡೆಯಲು ಹೊಸ ಆರ್ ಆರ್ ನಂಬರನ್ನು ಲಿಂಕ್ ಮಾಡಿ ಸೌಲಭ್ಯವನ್ನು ಮುಂದುವರಿಸಬಹುದು. ಹುಬ್ಬಳ್ಳಿಯ ಹೆಸ್ಕಾಂ ವ್ಯಾಪ್ತಿಯ ಏಳು ಜಿಲ್ಲೆಗಳಲ್ಲಿ ಈ ಡಿ ಲಿಂಕ್ ಸೌಲಭ್ಯದಿಂದ ಮೂವತ್ತ್ಮೂರು ಪಾಯಿಂಟ್ ಇಪ್ಪತ್ತೈದು ಲಕ್ಷ ಜನರು ಗೃಹಜ್ಯೋತಿ ಯೋಜನೆಯ ಲಾಭವನ್ನು ಪಡೆಯುತ್ತಿದ್ದಾರೆ. ಉಪಯುಕ್ತತೆಯ ಇತರ ವಿಚಾರಗಳು. ಗೃಹಜ್ಯೋತಿ ಯೋಜನೆಯಡಿ ಒಂದು ಪಾಯಿಂಟ್ ಐವತ್ತಾರು ಕೋಟಿ ಜನರು ಲಾಭ ಪಡೆದಿದ್ದಾರೆ. ಇದು ಬಡ ಮತ್ತು ಮಧ್ಯಮ ವರ್ಗದ ಕುಟುಂಬಗಳಿಗೆ ಸಹಾಯವಾಗಿದೆ. ಇಂಧನ ಸಚಿವ ಕೆ ಜೆ ಜಾರ್ಜ್ ಅವರ ಪ್ರಕಾರ, ಜನರು ಮನೆ ಬದಲಾಯಿಸಿದಾಗ ಈ ಸೌಲಭ್ಯ ಕಳೆದುಕೊಳ್ಳದಂತೆ ಹೊಸ ಡಿ ಲಿಂಕ್ ವ್ಯವಸ್ಥೆಯನ್ನು ಪರಿಚಯಿಸಲಾಗಿದ್ದು, ಇದು ಮನೆ ಬದಲಾವಣೆಯ ಸಂದರ್ಭದಲ್ಲಿ ದೊರೆಯುವ ಅನಾನುಕೂಲತೆಯನ್ನು ನಿವಾರಿಸುತ್ತದೆ. ಗೃಹಜ್ಯೋತಿ ಯೋಜನೆಗೆ ಪರಿಚಯಿಸಲಾದ ಡಿ ಲಿಂಕ್ ಸೌಲಭ್ಯವು ಮನೆ ಬದಲಾಯಿಸಿದರೂ ಲಾಭವನ್ನು ನಿರಂತರವಾಗಿ ಪಡೆಯಲು ಸಹಾಯ ಮಾಡುವ ಅನುಕೂಲವಾಗಿದೆ.
ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.